Hi guys, welcome back to my channel Suhani Deep. ಇವತ್ತು ತುಂಬ ಮಳೆ ಇತ್ತು, ಮಳೆ ಬಂದು ನಿಂತು ಹೋಗಿದೆ. ವೆದರ್ ತುಂಬಾ ಚೆನ್ನಾಗಿದೆ. ಸೊ ನನ್ನ ಮಕ್ಕಳಿಗೆ ಬಿಸಿ ಬಿಸಿ ಟೀ ಬೇಕಂತೆ. ಸೊ ಹಾಗಾಗಿ ಮಕ್ಕಳಿಗೋಸ್ಕರ ಟೀ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಈ ಟೀ ಪ್ರಿಪೇರ್ ಮಾಡೋದಕ್ಕೆ ಶುಂಠಿ, ಪುದೀನ, ತುಳಸಿ, ಒಂದೆಲಗ, ಬ್ರಾಹ್ಮಿ ಎಲೆ ಮತ್ತು ಬೆಲ್ಲ ಬೇಕು, ಮತ್ತು ಜೊತೆಗೆ ಲೆಮನ್ ಬೇಕು. ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಫಸ್ಟು ಪುದೀನ ಮತ್ತು ಒಂದೆಲಗ ಹಾಕಿದ್ದೀನಿ, ಜಿಂಜರ್ ಶುಂಠಿ ಹಾಕಿದ್ದೀನಿ, ತುಳಸಿ ಜೊತೆಗೆ ಬೆಲ್ಲನೂ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಕುದಿಬೇಕು. ಒಂದೆಲಗ ಮಕ್ಕಳಿಗೆ ಮೆಮೊರಿ ಪವರ್ಗೆ ತುಂಬಾ ಒಳ್ಳೆಯದು. ಮತ್ತು ಶುಂಠಿ, ತುಳಸಿ ಇದೆಲ್ಲ ಆಗಿರ್ಬೋದು ಮಕ್ಕಳಿಗೆ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ. ಮತ್ತು ಕೆಮ್ಮು, ಶೀತ, ನೆಗಡಿ, ಜ್ವರ ಬೇಗ ಕಡಿಮೆ ಆಗುತ್ತೆ. ಒಂದೆಲಗ, ತುಳಸಿ ಇವೆಲ್ಲ ಹಾಕಿರೋದ್ರಿಂದ ಯಾವುದೇ ರೀತಿ ಕಹಿ ಬರಲ್ಲ. ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿತಾರೆ. ಮಕ್ಕಳಿಗೆ ಕಫ ಆಗಿದ್ರು ಕೂಡ ಕಡಿಮೆ ಆಗ್ತಾ ಬರುತ್ತೆ ರೆಗ್ಯುಲರ್ ಯೂಸ್ ಮಾಡೋದ್ರಿಂದ. ಏನಾದರೂ ಗಂಟಲಲ್ಲಿ ಮಕ್ಕಳಿಗೆ ಇನ್ಫೆಕ್ಷನ್ ರೀತಿ ಆದರೆ ಅದೆಲ್ಲ ಬೇಗ ಕಡಿಮೆ ಆಗುತ್ತೆ. ಇದು ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಕುದಿಸ್ಬೇಕು. ನಾನು ನನ್ನ ಮಕ್ಕಳಿಗೆ ಯಾವಾಗಲೂ ಕೊಡ್ತಾ ಇರ್ತೀನಿ. ಕಪ್ಗೆ ಫಸ್ಟು ಪುದೀನ ಹಾಕೊಳ್ಳೋಣ. ಪುದೀನ ಹಾಕಿ ಅದಕ್ಕೆ ಸ್ವಲ್ಪ ಲೆಮನ್ ಹಾಕೋಣ. ಸ್ವಲ್ಪ ಜಾಸ್ತಿ ಹಾಕೊಂಡ್ರು ಟೇಸ್ಟ್ ಚೆನ್ನಾಗಿರುತ್ತೆ. ಮಾಡಿರೋ ಅಂಥ ಬಿಸಿ ಟೀನ ಇವಾಗ ಕಪ್ಗೆ ಹಾಕೋಣ. ಈ ಲೆಮನ್ ಟೀ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಒಂದ್ಸಲ ಟೇಸ್ಟ್ ಮಾಡಿದರೆ ಸಾಕು. ನನ್ನ ಮಕ್ಕಳು ಅದರಲ್ಲಿರೋ ಪುದೀನನೂ ಕೂಡ ತಿಂತಾರೆ.
Yummy. Yummy. Super. Super yummy.
Okay friends, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.
ಕುಡಿತೀವಿ.
ಗಾಡಿ ಮೇಲೆ ಕೂತ್ಕೊಂಡು.